ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಹತ್ತು ತೊಲಿ ರೀ, ಹತ್ತು ತೊಲಿ.
ಏ, ಅಳಬೇಡ ಉತ್ಸವ.
ಹತ್ತು ತೊಲಿ ರೀ. ಜಂಬಿ ಜಮಖಂಡಿಗೆ ಹೊಂಟಿದ್ದೀವ್ರಿ.
ಬಸ್ನಲ್ಲಿ ಹತ್ತು ತೊಲಿ ಬಂಗಾರ ಕಳ್ಳತನ, ಬಂಗಾರ ಒಡವೆ ಕದ್ದ ಕಳ್ಳರು. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಬರೋಬ್ಬರಿ ಹತ್ತು ತೊಲಿ ಬಂಗಾರ ಕಳ್ಳತನವಾದ ಘಟನೆಯೊಂದು ಇಂದು ನಡೆದಿದೆ. ಶಾರದಾ ಶೇಖರ್ ಗೌರೂಜಿ ಸಾಕಿನ್ ಜಮಖಂಡಿ. ಶಾರದಾ ಎಂಬ ಮಹಿಳೆ ಜಮಖಂಡಿಯವರು. ಇವರು ರಾಮದುರ್ಗ ತವರು ಮನೆಗೆ ಬಂದಿದ್ರು. ಇಂದು ತವರು ಮನೆಯಿಂದ ಗಂಡನ ಮನೆಗೆ ಹೋಗಬೇಕು ಅಂತ ರಾಮದುರ್ಗ ಹೊಸ ಬಸ್ ನಿಲ್ದಾಣಕ್ಕೆ ಬಂದು ರಾಣೆಬೆನ್ನೂರದಿಂದ ಇಂಡಿ ಕಡೆಗೆ ಹೋಗುವ ಬಸ್ನಲ್ಲಿ ಹತ್ತಿದ್ರು. ನಂತರ ಬಸ್ನಲ್ಲಿ ತುಂಬಾ ಗದ್ದಲ ಇದ್ದಿದ್ರಿಂದ ಬೇರೆ ಬಸ್ಸಿಗೆ ಹೋಗಬೇಕು ಎಂದು ರಾಣೆಬೆನ್ನೂರದಿಂದ ಇಂಡಿ ಕಡೆಗೆ ಹೋಗುವ ಬಸ್ ಅನ್ನ ಇಳಿಯುವ ಸಂದರ್ಭದಲ್ಲಿ ತನ್ನ ವ್ಯಾನಿಟಿ ಬ್ಯಾಗ್ ತನ್ನ ಹೆಗಲಿಗೆ ಹಾಕಿಕೊಂಡಿದ್ರು. ಆ ವ್ಯಾನಿಟಿ ಬ್ಯಾಗ್ನಲ್ಲಿ ಸಣ್ಣ ಪರ್ಸ್ ಇತ್ತು. ಆ ಪರ್ಸ್ನಲ್ಲಿ ಸುಮಾರು ಹತ್ತು ತೊಲಿ ಬಂಗಾರದ ಒಡವೆಗಳನ್ನ ಇಟ್ಟಿದ್ರು. ಆ ಬಂಗಾರದ ಒಡವೆಯನ್ನ ಕಳ್ಳರು ಕಣ್ಣ ಹಾಕಿ ವ್ಯಾನಿಟಿ ಬ್ಯಾಗಿನ ಚೈನ್ ತೆಗೆದು ಪರ್ಸ್ ಕಳ್ಳತನ ಮಾಡಿದ್ದಾರೆ. ನಂತರ ಶಾರದಾ ಶೇಖರ್ ಗೌರೂಜಿ ಎಂಬ ಮಹಿಳೆ ಬಸ್ ನಿಲ್ದಾಣದಲ್ಲಿ ಬೇರೆ ಬಸ್ಸಿಗಾಗಿ ಕಾಯುತ್ತಿರುವಾಗ ಅದೇ ಸಂದರ್ಭದಲ್ಲಿ ತನ್ನ ವ್ಯಾನಿಟಿ ಬ್ಯಾಗ್ ತೆಗೆದು ನೋಡಿದ್ರೆ ವ್ಯಾನಿಟಿ ಬ್ಯಾಗ್ನಲ್ಲಿ ಹತ್ತು ತೊಲಿ ಬಂಗಾರ ಇಟ್ಟ ಪರ್ಸ್ ಮಂಗಮಾಯವಾಗಿತ್ತು. ತನ್ನ ಜೊತೆ ಇದ್ದವರಿಗೆ ವಿಷಯ ತಿಳಿಸಿದ್ರು. ಅಷ್ಟರಲ್ಲಿ ಬಸ್ಸು ಹೊರಟು ಹೋಗಿತ್ತು. ರಾಮದುರ್ಗ ಅಪರಾಧ ವಿಭಾಗದ ಪೊಲೀಸ್ ಸಿಬ್ಬಂದಿ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ರು. ರಾಣೆಬೆನ್ನೂರದಿಂದ ಇಂಡಿ ಕಡೆಗೆ ಹೋಗುವ ಬಸ್ಸಿನ ಸಂಖ್ಯೆ ಕೆಎ ಇಪ್ಪತ್ತೇಳು ಎಫ್ ಏಳು ಏಳು ಒಂದು ಇದಾಗಿದೆ. ಬಸ್ ನಿಲ್ದಾಣದಲ್ಲಿ ಕಳ್ಳರು ಇದ್ದಾರೆ, ಎಚ್ಚರ ಎಚ್ಚರ ಎಚ್ಚರ.
ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Ramdurg.
ಹತ್ತು ತೊಲಿ ರೀ, ಹತ್ತು ತೊಲಿ,
ಏ ಅಳಬೇಡ ಉತ್ಸವ.
ಕರೆಕ್ಟಾಗಿ ಹೇಳ್ರಿ, ಎಲ್ಲಿ ಹೊಂಟಿದ್ರಿ ನೀವು?
ಹತ್ತು ತೊಲಿ ರೀ. ಜಬ್ ಜಮಖಂಡಿಗೆ ಹೊಂಟಿದ್ದೀವ್ರಿ ರಾಮದೂರಿಂದ ರೀ.
ಎಲ್ಲಿ ರಾಮದುರ್ಗದಿಂದ ಜಂಪ್ ಹೆಂಗೆ ಹೊಡೆದ್ರು, ಏನಾಯ್ತು ಕರೆಕ್ಟಾಗಿ ಹೇಳ್ರಿ.
ಬ್ಯಾಗ್ ವೆನೈಟಿ ಬ್ಯಾಗ್ನಾಗ ಹಾಕೊಂಡಿದ್ದೀವ್ರಿ.
ಹಾಂ,
ಎಷ್ಟು ಗಂಟೆಗೆ ಹೋಗ್ಬಿಟ್ಟೈತ್ರಿ ಅದು?
ಆ?
ಇಲ್ಲಿಂತ್ರ ಎಷ್ಟು ಗಂಟೆಗೆ ಹೋಗ್ಬೇಕು?
ಪೌಣೆ ನಾಲ್ಕು ರೀ. ಪೌಣೆ ನಾಲ್ಕು.
ಹೇಳ್ರಿ ಹೇಳ್ರಿ, ಏನಾಯ್ತು ಹೇಳ್ರಿ.
ಪೌಣೆ ನಾಲ್ಕಕ್ಕೆ ಹತ್ತು ತೊಲಿ ಬಂಗಾರ ಹೊಡೆದಾರ್ರಿ. ನಾನ್ ನೋಡ್ಕೊಂಡಿ ಇದ್ದಿದ್ದಿಲ್ರಿ ಅದು.
ಎದ್ರಾಗ ಇಟ್ಟಿದ್ರಿ ನೀವು?
ಇದ್ರಾಗ ಎನಟಿ ಬ್ಯಾಗ್ನಾಗ ಇಟ್ಟಿದ್ದೀರಿ.
ಆತ್.
ಜಿಪ್ ತೆಗದಾರ ಹಿಂಗ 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 ಹಿಂಗ್
ಹಾಂ
ಜೀಪಾರ್ಲ ತೆಗದಾರ್ರಿ.
ತೆಗದಾರ ಇಷ್ಟ ಜಿಪ್ ತೆಗದಾರ ಇಷ್ಟ ಇಷ್ಟ ತೆಗ್ದ ಇಳ್ಯಾಕತ್ತಾರಿ ಹಿಂಗ್ ಜಿಪ್ ತೆಗ್ದ ಹಿಂಗ್ ತಗೋ ಜಗ್ಗ್ಯಾರ.
ಹಾಂ ಹಾಂ ಹಾಂ.
ಹಿಂಗ ಹಿಂಗ ಹಿಂಗ.
ಒಂದ ಐತ್ರಿ.
ಇದ ಇದ ಬಸ್ ಸ್ಟ್ಯಾಂಡ್ನಾಗ ಆಗೈತ್ರಿ ಮೇಡಮ್?
ಇಲ್ಲಿ ಹಿಡ್ಕೊ ಇಲ್ಲಿ.
ಬಿಜಾಪುರ್ ಬಸ್ ರೀ.
ಇದ ಬಸ್ ಸ್ಟ್ಯಾಂಡ್ ಹಂಗಾಗೈತಿ.
ಹ್ಞೂ, ಇದ ಬಸ್ ಸ್ಟ್ಯಾಂಡ್ ರೀ.
ನೀವು ಎಲ್ಲಿ ಹೊಂಟಿದ್ರಿ ಈಗ?
ನಾವ್ ಜಮಖಂಡಿ ಹೊಂಟಿದ್ದೀರಿ.
ಜಮಖಂಡಿ, ರಾಮದುರ್ಗ ಜಮಖಂಡಿ.
ಇವೇ ನೀವು
ಇವಲ್ಲ, ಅದ್ ಇನ್ನೊಂದ್ ತರ ಇಟ್ಟಾರ.
ಅವಲ್ಲವು, ಅದು ಹತ್ತು ತೊಲಿ ಬಂಗಾರ ಬೇರೆ ಇತ್ತು.
ಇವ ಸುಮ್ಮಿರ ಸುಮ್ಮಿರ.
ಬಸ್ನಾಗೆಲ್ಲ.
ಅಯ್ಯೋ.